ಎಲ್ಲರಿಗೂ ನಮಸ್ಕಾರ. Welcome to my channel. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಶ್ರೇಷ್ಠ ಭಾಗ್ಯನಿಗೆ ಫೋನ್ ಮಾಡಿ ನನ್ನ ಮದುವೆ ಇವತ್ತೇ ನಡೆಯುತ್ತದೆ ಅಂತ ಹೇಳಿದಾಗ ಸ್ವಲ್ಪ ಶಾಕ್ ಆಗುತ್ತಾಳೆ. ಹೇಗೆ ಇವಳ ಮದುವೆ ತಡೆಯುವುದು, ಗಂಡು ಯಾರು ಅಂತಲೇ ಗೊತ್ತಾಗಲಿಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡುತ್ತಾ ಇರುತ್ತಾಳೆ. ಇನ್ನೊಂದು ಕಡೆ ತಾಂಡವ್ ರೆಡಿಯಾಗಿ ಇರುತ್ತಾನೆ. ರೆಡಿಯಾಗಿ ಇನ್ನೇನು ಹೊರಡಬೇಕು ಅಂತ ಹೇಳಿದಾಗ ರೆಡಿಯಾಗುತ್ತಾ ಇರುವುದನ್ನು ಕುಸುಮ ನೋಡಿ, ಏನು ತಾಂಡವ್ ರೆಡಿ ಆಗ್ತಾ ಇದೆಯಾ? ನಾವು ಅಷ್ಟೆಲ್ಲ ಬೇಡ ಅಂದರೂ ನೀನು ಮದುವೆಗೆ ಹೋಗಬೇಕು ಅಂತ ಹೇಳಿ ತಯಾರಾಗ್ತಾ ಇದೆಯಾ ಅಂತ ಹೇಳಿ ಚೆನ್ನಾಗಿ ಬೈದು, ನೀನು ಅದು ಹೇಗೆ ಹೋಗುತ್ತೀಯಾ ನಾನು ನೋಡುತ್ತೇನೆ ಕಣೋ ಅಂತ ಹೇಳಿ ಸೀದಾ ಅವನ ರೂಮ್ನ ಲಾಕ್ ಮಾಡುತ್ತಾಳೆ. ಅವರ ಗಂಡನಿಗೆ ಹಾಗೂ ಭಾಗ್ಯನಿಗೆ, ನೋಡು ಇವತ್ತು ಯಾವುದೇ ಕಾರಣಕ್ಕೂ ನೀವು ಅವನ ಬಾಗಿಲು ತೆಗೆಯಬಾರದು, ಅವನು ಯಾವುದೇ ಕಾರಣಕ್ಕೂ ಅವಳ ಮದುವೆಗೆ ಹೋಗಬಾರದು, ಗೊತ್ತಾಯಿತು ತಾನೇ ಅಂತ ಹೇಳಿ ಸ್ಟ್ರಿಕ್ಟಾಗಿ ಹೇಳ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.